ಈಗ ನಾವು ಅದ್ರ ಬಗ್ಗೆ ವಿಚಾರಣೆ ಮಾಡಿಸ್ತೀವಿ ನನಗೆ ಬೆಳಿಗ್ಗೆ ಗೊತ್ತಾಯಿತು ಆಮೇಲೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ ಶಿಸ್ತು ಕ್ರಮ ಜರುಗಿಸ್ತೀವಿ ಎಷ್ಟೇ ಎತ್ತರದ ಅಧಿಕಾರಿಯಾದರೂ ಕೂಡ ಕಾನೂನಿನಂತೆ ಯಾರು ಅತ್ಯುತ್ತಮ ತಗಲು ತೆಗೆದಿರುತ್ತೆ ಅದನ್ನು ವಿಚಾರಣೆ ಮಾಡಿ ಆಮೇಲೆ ಕ್ರಮ ಜನ ಜನಾರ್ದನ್ ರೆಡ್ಡಿ ಅವರು ಸರ ತಮ್ಮ ಮೇಲೆ ಆರೋಪ ಮಾಡ್ತಾರೆ ಹನ್ನೆರಡು ಜನ ಸಚಿವರು ಮತ್ತು ತಾವು ಸೇರಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದೀರಿ ಅಂತ ಹೇಳಿ ಪ್ರೆಸ್ಮೀಟ್ ಮಾಡಿದ್ದಾರೆ ಸರ್ ಲೂಟಿ ಮಾಡಿ ಜೈಲು ಹೋಗಿದ್ದಾರೆ ವಾಟ್ ರೈಟ್ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಲೂಟಿ ಮಾಡಿದ ಮೇಲೆ ಜೈಲು ಹೋಗಿದ್ದಾರೆ ಮತ್ತು ಅವರು ಬಳ್ಳಾರಿಗೆ ಬರಬಾರ್ದು ಅಂತ ಯಾಕೆ ಹೇಳಿದರು

ದರ್ ಇಸ್ ನೋ ಕೇಸ್ ಮಹಾರಾಷ್ಟ್ರದವರು ಕೇಸ್ ಹಾಕಿದ ಅವ್ರಿಗೆ ಯಾವುದೇ ಇದಿಲ್ಲ ಜ್ಯೂರಿಸ್ಟಿಕ್ಷನ್ ಮೇಲೆ ನಮ್ಮ ಎಕ್ಸಿಕ್ಷನ್ ಮೇಲೆ ನಮ್ಮ ಎಕ್ಸ್ಪೆಕ್ಷನ್ ಜೂರಿಸ್ಟಿಕ್ಷನ್ ಮೊದಲು ತೀರ್ಮಾನ ಆಗಬೇಕು ವೆದರ್ ದೇ ಹಾವ್ ಲೋಕಸ್ಟ್ಯಾಂಡ್ ಡಿ ಆರ್ ನಾಟ್ ಎಂಟೈಟಲ್ ಇವತ್ತು ಪೈಲಿ ಕೆ ಎಸ್ ಆರ್ ನಾಟ್ ಪಟ್ಟಿ ಆಗ್ಬೇಕು ಕರ್ನಾಟಕದಲ್ಲಿ ಮೂರು ಕೋಟಿ ಜನರ ಹೆಸರು ಮ್ಯಾಪ್ ಆಗಿಲ್ಲ ಅಂತ ಕೊಟ್ಟಿರ್ತಾರೆ ಈಗ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಮಿಸ್ ಆದ್ರೂ ಮೂವತ್ತು ಲಕ್ಷ ವೋಟರ್ಸ್ ಮಿಸ್ ಆಗ್ತಾರೆ ನೆಕ್ಸ್ಟ್ ಅದಕ್ಕೆ ನೀವು ಕಾಂಗ್ರೆಸ್ ಪರವಾಗಿ ಅದಕ್ಕೆ ಕಾಂಗ್ರೆಸ್ ನಿಂದ ನಾವು ಎಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಎಲ್ಲ ಎಲ್ಲ ಹೇಳಿದ್ದೀವಿ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳು ಈಗ ಎಸ್ ಐ ಆರ್ ಸಿ ಸ್ಪೆಷಲ್ ಇನ್ಸೇಟಿವ್ ರಿವಿಷನ್ ಅದನ್ನು ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾಡಬೇಕು ನಮ್ಮ ಎಲ್ಲ ಮತದಾರರಿಗೆ ನಮ್ಮ ಎಲ್ಲ ಬಿಎಲ್ ಸರಿ ರಾಜ ಚುನಾವಣಾ ಆಯೋಗ ಬೆಳಗಾವಿ ಬಿಬಿಎಂಪಿ ಚುನಾವಣೆಯನ್ನ ಬ್ಯಾಲೆಟ್ ಪೇಪರ್ ಮಾಡಬೇಕು ಅಂತ ನಮ್ದು ಡಿಮ್ಯಾಂಡ್ ಬ್ಯಾಲೆಟ್ ಪೇಪರ್ನಲ್ಲೇ ಮಾಡಬೇಕು ಮಾಡಬೇಕು ಪೊಲಿಟಿಕಲ್ ಆಗಿ ವಿರೋಧ ಮಾಡಲ್ಲ ಈಗ ಪಾಲಿಟಿಕ್ಸ್ ಅದರಲ್ಲಿ ಮಾಡಕ್ಕೆ ಹೋಗಲ್ಲ ಬಟ್ ನಿಜವಾದಂಥ ಓಟ ಮತದಾರರು ಇದಾರಲ್ಲ ಅವ್ರು ಯಾರು ಬಿಟ್ಟು ಹೋಗ್ಬಾರ್ದು ಅವರು ಏನು ಕ್ವಶನ್ ರೈಸ್ ಮಾಡಿದ್ದಾರೆ ಅವಕ್ಕೆಲ್ಲ ವಿವರಣೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನಾವೆಲ್ಲ ತಯಾರಿ ಮಾಡ್ತೀವಿ ಕಡೆಗೆ ಹೋಗ್ಬೇಕು ಯಾವಾಗ ಹೈಕಮಾಂಡ್ ಅವ್ರು ಕರೀತಾರೆ ಆವಾಗ ತಿಂಗಳು ಅಂತೆ ಅಂತ ಹೇಳಿಲ್ಲ ಇಲ್ಲಿ ಹೇಳಿಲ್ಲ ಯಾವಾಗ ಕರೀತಾರ ಹೋಗ್ಬೇಕು